ಸರ್, ಹಾಲಿನ ದರ ಹೆಚ್ಚಾಗಿರೋದಕ್ಕೆ ಬಿಜೆಪಿಯವರು ಟೀಕೆ ಮಾಡ್ತಾ ಇದ್ದಾರೆ.
ನೋಡಿ, ಇದರಿಂದ ಅರ್ಥ ಆಯಿತು ಬಿ ಜೆ ಪಿಯವರು ಎಲ್ಲ ರೈತರ ವಿರೋಧಿಗಳು ಅಂತ. ಏನು ಎರಡು ರೂಪಾಯಿ ಜಾಸ್ತಿ ಆಗಿದೆ ಅದೆಲ್ಲ ರೈತರಿಗೆ ತಲುಪ್ತದೆ. ರೈತರು ಎಷ್ಟು ಕಷ್ಟದಲ್ಲಿದ್ದಾರೆ, ಎಷ್ಟು ಸಂಕಟದಲ್ಲಿದ್ದಾರೆ, ಎಷ್ಟು
ಐವತ್ತು ಎಮ್ ಎಲ್ ಜಾಸ್ತಿ ಕೊಟ್ಟವ್ರೆ. ಐವತ್ತು ಎಮ್ ಎಲ್ ಹಾಲು ಜಾಸ್ತಿ ಕೊಟ್ಟಿದ್ದಾರೆ.
ಐ
ಇನ್ನೇನು?
ಯಾರು ಹೇಳಿದ್ರಿ ಎಲ್ಲ ಕೆ ಎಮ್ ಎಫ್ ಅಂತಂದರೆ ರೈತರ ಒಕ್ಕೂಟ. ಕೆ ಎಮ್ ಎಫ್ ಅಧ್ಯಕ್ಷ ಅಧ್ಯಕ್ಷರದಲ್ಲ, ಎಲ್ಲರಿಗೂ ಕೂಡ ಏನು ಐದು ರೂಪಾಯಿ ಮೊದಲು ಮೂರು ರೂಪಾಯಿ ಎರಡು ರೂಪಾಯಿ ಇದೆ, ಎಲ್ಲರ ರೈತರಿಗೂ ಪಾಲಾಗ್ತದೆ. ಕೆ ಎಮ್ ಎಫ್ ಉಳಿಬೇಕು. ಕೆ ಎಮ್ ಎಫ್ ಅಂದರೆ ರೈತರ ಒಕ್ಕೂಟ, ರೈತರಲ್ಲಿರೋದು, ಅಲ್ಲಿ ಯಾರು ಬೇರೆ ಯಾರು ವರ್ತಕರು ಯಾರೂ ಇಲ್ಲ, ರೈತರೇ ಇರೋಂಥದ್ದು. ರೈತರಿಗೋಸ್ಕರ ಇವತ್ತು ಸಹಾಯ ಆಗ್ತಾಯಿದೆ. ಇನ್ನು ನನ್ನ ಪ್ರಕಾರ ಇನ್ನೂ ಜಾಸ್ತಿ ಮಾಡಬೇಕಾಗಿತ್ತು.
ಫಿಫ್ಟಿ ಎಮ್ ಎಲ್ ಹಾಲು ಜಾಸ್ತಿ ಮಾಡಿ.
ನಾನು ಹೇಳ್ತಾ ಇದ್ದೀನಲ್ಲ, ಯಾರು ಬೇಕಾದ್ರೆ ಕಾಂಟ್ರವರ್ಸಿ ಮಾಡಲಿ, ಯಾರು ಬೇಕಾದ್ರೆ ಬೈಲಿ ಬರಲಿ, ಎಲ್ಲ ರೈತರನ್ನ ಕೇಳಲಿ, ರೈತರ ಪರಿಸ್ಥಿತಿ ಎಲ್ಲ ಎಲ್ಲ ಇದನ್ನು ಇದನ್ನು ಎಲ್ಲ ಮಾರ್ಕೊಳ್ತಾ ಇದ್ದಾರೆ, ಹಸುಗಳನ್ನೆಲ್ಲ ಮಾರ್ಕೊಳ್ತಾ ಇದ್ದಾರೆ ಸಾಕೋಕ್ಕಾಗದೆ.
ಫೀಡ್ಸ್.
ಹತ್ತತ್ತು ಇಪ್ಪತ್ತು. ನಿನ್ನೆ ತಾನೇ ಮಂಗಳೂರಿನ ನಮ್ಮ ಎಮ್ ಎಲ್ ಎಗಳು ಅವರೆಲ್ಲ ಸಿಕ್ಕಿದ್ರು ನನಗೆ. ನಮ್ಮ ಅಶೋಕ್ ರೈ ಹೇಳ್ತಾ ಇದ್ದ, ಅವ್ರ ಮನೇಲಿ ಎಷ್ಟೋ ಹಸುಗಳಿತ್ತಂತೆ, ಈಗ ಎರಡೆರಡಕ್ಕೆ ತೀರ್ಸ್ಕೊಂಡಿದ್ದಾರಂತೆ. ಯಾರೂ ತಡ್ಕೊಳಕ್ಕಾಗ್ತಾ ಇಲ್ಲ. ರೈತರಿಗೋಸ್ಕರ ಬಿ ಜೆ ಪಿಯವರ ರೈತರ ವಿರೋಧಿ ಧೋರಣೆ ಇದರಿಂದ ಹೆಚ್ಚಿಗೆ ಕಾಣ್ತಾ ಇದೆ. ಅವರೇ ಒತ್ತಾಯ ಮಾಡಬೇಕಾಯ್ತು. ಅಮೂಲಲ್ಲಿ ಎಷ್ಟಿದೆ, ಮಹಾರಾಷ್ಟ್ರದಲ್ಲಿ ಎಷ್ಟಿದೆ, ಬೇರೆ ರಾಜ್ಯದಲ್ಲಿ ಎಷ್ಟಿದೆ, ಫಸ್ಟು ಅದನ್ನು ತಂದು ನೋಡಲಿ. ಫಸ್ಟು ರೈತರು ಬದುಕಿಸುವಂಥ ಕೆಲಸ ಮಾಡಲಿ.